ಈ ಶೂನ್ಯ ವಾಯು ಮುದ್ರೆ ದಿನಕ್ಕೆ ಬರೀ 15 ನಿಮಿಷ ಮಾಡೋದ್ರಿಂದ ಏನೆಲ್ಲ ಲಾಭಗಳು ಸಿಗುತ್ತವೆ ಗೊತ್ತಾ? ಭಯಂಕರ ತಲೆನೋವು ನಿವಾರಣೆಯಾಗುತ್ತದೆ. ಶೂನ್ಯ ವಾಯು ಮುದ್ರೆಯು ಕೂದಲು ಮತ್ತು ಉಗುರುಗಳು ತುಂಡಾಗುವುದನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲ, ಒಣ ಕೂದಲು ಮತ್ತು ಒಣ ಚರ್ಮದ ತೊಂದರೆ ಕೂಡ ಕಡಿಮೆ ಮಾಡುತ್ತೆ. ಈ ಮುದ್ರೆ ಮಾಡೋದ್ರಿಂದ ಕಿವಿ ನೋವು ನಿವಾರಣೆಯಾಗುತ್ತದೆ. ಈ ಮುದ್ರೆಯಿಂದ ನಿಶಕ್ತಿ ಮತ್ತು ಭಯ ನಿವಾರಣೆಯಾಗುತ್ತದೆ. ಅನಿದ್ರೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಹೊಟ್ಟೆ ಉಬ್ಬರ, ಮಲಬದ್ಧತೆ, ವಾಯು ದೋಷಗಳಿಂದ ಉಂಟಾಗುವ ಎಲ್ಲಾ ಸಮಸ್ಯೆಗಳಿಗೆ ಶೂನ್ಯ ವಾಯು ಮುದ್ರೆಯು ತುಂಬಾನೇ ಉಪಯುಕ್ತವಾಗಿದೆ. ಹಲ್ಲು ನೋವು, ಗಂಟಲು ನೋವು, ಬೆನ್ನು ನೋವು, ಹಿಮ್ಮಡಿ ನೋವು ಮತ್ತು ಸಂಧಿ ನೋವುಗಳನ್ನು ನಿವಾರಿಸುವಲ್ಲಿ ಶೂನ್ಯ ವಾಯು ಮುದ್ರೆಯು ಉಪಯುಕ್ತವಾಗಿದೆ. ಮುಟ್ಟಿನ ತೊಂದರೆ ಇದ್ರೂ ಕೂಡ ಈ ಮುದ್ರೆಯು ಸರಿಪಡಿಸುತ್ತದೆ. ಈ ಮುದ್ರೆಯು ಕಳೆದುಕೊಂಡಿರುವ ದೇಹದ ಸಮತೋಲನವನ್ನು ಸರಿಪಡಿಸುತ್ತದೆ. ಧ್ವನಿಗೆ ಸಂಬಂಧಪಟ್ಟ ಎಲ್ಲಾ ತೊಂದರೆಗಳು ಕೂಡ ಈ ಮುದ್ರೆ ಮಾಡೋದ್ರಿಂದ ಸರಿಹೊಂದುತ್ತವೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಮುದ್ರೆಯು ಎಲ್ಲಾ ಪ್ರಕಾರದ ಅನಾರೋಗ್ಯವನ್ನು ತಡೆಗಟ್ಟುತ್ತದೆ. ದಿನಕ್ಕೆ ಅಟ್ಲೀಸ್ಟ್ 15 ನಿಮಿಷ ಈ ಮುದ್ರೆ ಮಾಡಲೇಬೇಕು. ಹಾಗಾದ್ರೆ ಈ ಮುದ್ರೆ ಹೇಗ್ ಮಾಡ್ಬೇಕು? ಆಕಾಶ ತತ್ವದ ಮಧ್ಯದ ಬೆರಳು ಮತ್ತು ವಾಯು ತತ್ವದ ತೋರ್ಬೆರಳು ಇವುಗಳ ತುದಿಗಳನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು ಮತ್ತು ಹೆಬ್ಬೆರಳಿನಿಂದ ಈ ಎರಡು ಬೆರಳುಗಳನ್ನ ಸ್ವಲ್ಪ ಒತ್ತಬೇಕು. ಇದು ಏನಂತಂದ್ರೆ ಶೂನ್ಯ ವಾಯು ಮುದ್ರೆ ಆಗುತ್ತೆ. ಈ ಶೂನ್ಯ ವಾಯು ಮುದ್ರೆ ಏನಿದೆ ಅಲ್ಲ, ಇದು ಎರಡು ಮುದ್ರೆಗಳಿಂದ ಆಗಿದೆ. ಶೂನ್ಯ ಮುದ್ರೆಯಿಂದಾಗಿ ಆಕಾಶ ತತ್ವ ಕಡಿಮೆ ಆಗುತ್ತೆ ಮತ್ತು ವಾಯು ಮುದ್ರೆಯಿಂದ ವಾಯು ತತ್ವ ಕಡಿಮೆ ಆಗುತ್ತದೆ. ಆದ್ರಿಂದಲೇ ಈ ಮುದ್ರೆಯಿಂದ ಎಲ್ಲಾ ಪ್ರಕಾರದ ಅನಾರೋಗ್ಯವನ್ನು ನಾವು ತಡೆಗಟ್ಟಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.